ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Lakshmi Naveen. ಇಂದು ನಾವು ಮಾತನಾಡೋಣ ಒಂದು ಅನನ್ಯ ಮತ್ತು ಮುಖ್ಯವಾದ ವಿಷಯದ ಬಗ್ಗೆ. family ಎಂದರೇನು ಮತ್ತು ಎಲ್ಲರೂ ಒಟ್ಟಿಗೆ ಇರುವುದರ ಮಹತ್ವ. ನಿಮ್ಮ ಸಮಯ ಬಹಳ ಮುಖ್ಯವಾದದ್ದು ಮತ್ತು ಅಮೂಲ್ಯವಾದದ್ದು. ಆದರೆ ಈ 5 ನಿಮಿಷದ ವಿಡಿಯೋ ನಿಮ್ಮ ಮನಸ್ಸನ್ನು ಮುಟ್ಟುತ್ತದೆ ಎಂದು ಭಾವಿಸುತ್ತೇನೆ. ಕುಟುಂಬ ಅನ್ನೋದು ಕೇವಲ ಸಂಬಂಧಗಳ ಹೆಸರಲ್ಲ. ಕುಟುಂಬ ನಮ್ಮ ಮೊದಲ ಶಾಲೆ. ಅಲ್ಲಿ ನಾವು ಪ್ರೀತಿ, ಶ್ರದ್ಧೆ, ಸಹನೆ ಎಲ್ಲವನ್ನು ಕಲಿತಿದ್ದೇವೆ. ಕುಟುಂಬ ಒಂದು ಪ್ರೀತಿಯ ಬಲ, ಬೆಂಬಲದ ನೆರಳು, ಸಂತೋಷದ ಮೂಲ. ಮತ್ತು ಕುಟುಂಬದಲ್ಲಿ ಅಮ್ಮನ ಮುದ್ದು, ಅಪ್ಪನ ಕಠಿಣ ಶಿಸ್ತಿನಲ್ಲಿ ಮುದ್ದು, ಅಕ್ಕ ತಮ್ಮಂದಿರ ಜಗಳಗಳಲ್ಲಿಯೇ ಸ್ನೇಹ ಎಷ್ಟು ಸುಂದರ ಅಲ್ವಾ? ಮನೆಯಲ್ಲಿ ಅಪ್ಪ, ಅಮ್ಮ, ಅಣ್ಣ, ಅಕ್ಕ, ಅಜ್ಜಿ, ತಾತ ಈ ಎಲ್ಲರ ಜೊತೆಗೆ ನಾವು ಬೆಳೆದು ಬರುವ ಬದುಕು ಅದೇ ಕುಟುಂಬ. ಮತ್ತು ಎಲ್ಲರೂ ಒಟ್ಟಿಗೆ ಇರುವ ಮನೆ ಎಂದರೆ ಆತ್ಮೀಯತೆ ಮತ್ತು ಪ್ರೀತಿ ತುಂಬಿದ ಸ್ಥಳ. ಒಬ್ಬರಿಗೆ ಕಷ್ಟ ಬಂದಾಗ ಮತ್ತೊಬ್ಬರು ಧೈರ್ಯ ತುಂಬುತ್ತಾರೆ. ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಒಬ್ಬರಿಗೊಬ್ಬರು ಆಧಾರವಾಗುತ್ತಾರೆ. ಬಿಡುವಿನ ಸಮಯದಲ್ಲಿ ಒಟ್ಟಿಗೆ ಕುಳಿತು ಆಟ ಆಡುವುದು, ಮಾತನಾಡುವುದು ಮತ್ತು ಇತರೆ ಚಟುವಟಿಕೆಗಳಲ್ಲಿ ಎಲ್ಲರೂ ಕೂಡಿ ಭಾಗವಹಿಸುವುದು, ಇವು ನಮ್ಮ ಬದುಕಿಗೆ ಒಂದು ಸುಂದರ ಕ್ಷಣಗಳನ್ನು ಸೃಷ್ಟಿ ಮಾಡುತ್ತವೆ. ಮತ್ತು ಕಷ್ಟದ ದಿನಗಳಲ್ಲಿ ಕುಟುಂಬವೇ ನಿಜವಾದ ಶಕ್ತಿ. ಪರಿಸ್ಥಿತಿಗಳೆಲ್ಲ ಎಷ್ಟೇ ಕಠಿಣವಾಗಿದ್ದರೂ ಕುಟುಂಬದ ಬೆಂಬಲ ಇರುತ್ತದೆ ಅಂದರೆ ನಾವು ಏನು ಬೇಕಾದರೂ ಸಾಧಿಸಬಹುದು. ಈಗಿನ ಕಾಲದಲ್ಲಿ ಸಂಬಂಧಗಳು ದುರ್ಬಲವಾಗುತ್ತಿವೆ. ಏಕೆ ಗೊತ್ತಾ? ಈಗಿನ ತಂತ್ರಜ್ಞಾನ ನಮ್ಮನ್ನು ಜಗತ್ತಿಗೆ ಹತ್ತಿರ ಮಾಡುತ್ತಿದೆ, ಆದರೆ ಕುಟುಂಬದಿಂದ ದೂರ ಮಾಡುತ್ತಿದೆ. ಮೊಬೈಲ್, ಟಿವಿ, ಅತಿಯಾದ ಕೆಲಸ ಇವು ಮನೆಯೊಳಗಿನ ಸಂಪರ್ಕವನ್ನು ಕಡಿಮೆ ಮಾಡುತ್ತಿವೆ. ಮನೆ ಒಂದೇ ಆದರೂ ಮನಸ್ಸು ಒಂದಾಗಿಲ್ಲ. ಅಂದರೆ ಇವು ಮನೆಯ ವಾತಾವರಣಗಳನ್ನೇ ಬದಲಾಯಿಸಿದೆ. ಒಬ್ಬರ ಜೊತೆ ಮತ್ತೊಬ್ಬರು ಮಾತನಾಡಲು ಸಮಯವೂ ಇಲ್ಲ. ಈ ರೀತಿ ಸಂಬಂಧಗಳು ದುರ್ಬಲವಾಗುತ್ತಿವೆ. ಇದಕ್ಕೆ ನಾವು ಏನು ಮಾಡಬೇಕು? ನಾವೆಲ್ಲರೂ ಮನೆಯಲ್ಲಿ ದಿನಕ್ಕೆ ಕೇವಲ 1 ಗಂಟೆ ಸದ್ದಿಲ್ಲದ ಸಮಯ ಕೊಟ್ಟರೆ ಸಾಕು. ಒಟ್ಟಿಗೆ ಊಟ ಮಾಡೋದು, ಒಟ್ಟಿಗೆ ಕುಳಿತು ಮಾತಾಡೋದು, ನೆನಪುಗಳನ್ನು ಹಂಚಿಕೊಳ್ಳುವುದು, ಈ ಎಲ್ಲ ವಿಷಯಗಳು ಕುಟುಂಬದ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿ ಮಾಡುತ್ತವೆ. ಯಾರತ್ರನೂ ಹೇಳಲು ಸಾಧ್ಯವಿಲ್ಲದ ವಿಷಯವನ್ನು ನಮ್ಮ ಮನೆಯವರ ಹತ್ತಿರ ಹೇಳಿದರೆ ಪರಿಹಾರ ಸಿಗುತ್ತದೆ ಎಂಬ ಭರವಸೆ ಬರುತ್ತದೆ. ಕುಟುಂಬ ಎಂದರೆ ನಂಬಿಕೆ. ನಮ್ಮ ಮೇಲೆ ನಂಬಿಕೆ ಇಡುವವರು ನಮ್ಮ ಕುಟುಂಬದವರು ಮಾತ್ರ. ನಾವು ಏನೇ ಸಾಧಿಸಿದರೂ ಮನೆಗೆ ಹೋಗಿ ಹೆಮ್ಮೆಯಿಂದ ಹೇಳುವ ಆ ಕ್ಷಣಗಳು ನಮ್ಮ ಬದುಕಿನ ಬಹು ಅಮೂಲ್ಯವಾದ ತಿರುವು. ಕುಟುಂಬದವರು ನಮ್ಮ ಹಿಂದೆ ಅಲ್ಲ, ಮುಂದೆ ನಿಲ್ಲುತ್ತಾರೆ. ಕೈ ಹಿಡಿದು ಮುಂದಕ್ಕೆ ಕರೆದುಕೊಂಡು ಬರುತ್ತಾರೆ. ಕುಟುಂಬಕ್ಕೆ ಪ್ರೀತಿ, ಬೆಂಬಲ, ಸಮಯ ಈ ಮೂರನ್ನು ಕೊಡೋಣ ಮತ್ತು ಒಟ್ಟಿಗೆ ಇರುತ್ತಾ, ಎಲ್ಲರನ್ನು ಪ್ರೀತಿಸುತ್ತಾ ಜೀವನದ ಪ್ರತಿ ಕ್ಷಣಗಳನ್ನು ಸುಂದರವಾಗಿ ಕಳೆಯೋಣ. ಈ ವಿಡಿಯೋ ನೋಡುತ್ತಿರುವಾಗ ಯಾವುದಾದರೂ ಒಂದು ಕ್ಷಣ ನಿಮ್ಮ family ನೆನಪಾದರೆ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮಗೆ ಯಾವ ವಿಷಯದ ಬಗ್ಗೆ ವಿಡಿಯೋ ಬೇಕೋ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ ಸ್ನೇಹಿತರೆ.